ಏನು ಒಂದು ಸ್ಟ್ರಕ್ಚರ್ ಇದೆ ಎಂ ಪಿ ಎಂ ಎಲ್ ಎ ರಾಜಕೀಯ ಇದು ಬಿಜೆಪಿಯ ಪಕ್ಷ ಏನಿದೆ ಇವ್ರು ಕೆಟ್ಟು ಹೋಗಿಲ್ಲ ಮೋದಿ ಕೆಟ್ಟಿಲ್ಲ ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು ನಮ್ಮ ದೇಶಕ್ಕೆ ಬೇಕು ಜಗತ್ತಿಗೆ ಬೇಕಾಗಿದೆ ಇವತ್ತು ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ ಮೋದಿ ಇದ್ದೇ ಇದ್ರೆ ಈ ರಾಹುಲ್ ಬರ್ತಾನೆ ದೇಶವನ್ನ ಮಾರಾಟ ಮಾಡುವಂತ ರಾಹುಲ್ ಬರ್ತಾನೆ ಅದಕ್ಕೆ ನಾವು ಮೋದಿ ಸಪೋರ್ಟ್ ಮಾಡಿದೀವಿ ಅಂತನ್ನುವಂಥದ್ದನ್ನ ಸರ್ ಈಗ ಆಸಾನ್ ನಾನು ಕರ್ನಾಟಕ ಬಗ್ಗೆ ಕೇವಲ ಕರ್ನಾಟಕ ಸಂಬಂಧ ಇಲ್ಲ ಇದೇ ದೇಶಕ್ಕೆ ಸಂಬಂಧಪಟ್ಟ ಮೋದಿ ಅವರ ನಾಕಿರುವಂತ ಆದೇಶ ಮಾಡಬಾರ್ದು ಅಂತ ಮೋದಿ ಬಗ್ಗೆ ಪ್ರಯಾಣ ಮಾಡ ಕೇಂದ್ರ ಸರ್ಕಾರಕ್ಕೂ ಕೂಡ ಇದರ ಅಜಾನ್ ಸಂಬಂಧಪಟ್ಟಾಗೆ ಗಮನಕ್ಕೆ ತರ್ತೀವಿ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ ಆಗ್ರಹವನ್ನು ಕೂಡ ಮಾಡ್ತೀವಿ ಪ್ರತಿಷ್ಠಾಪನೆಯಲ್ಲಿ ಇತ್ತೀಚೆಗೆಲ್ಲ ಸೈಡ್ ಏನಾಗ್ತಿದ್ಯಾವಣಿಗೆಯಲ್ಲಿ ಕೂಡ ತಾವು ಬರಲಿಲ್ಲ ನಮ್ಮ ಕಾರ್ಯಕರ್ತರು ಕಾಣಿಸ್ಕೊಳ್ಳಲಿಲ್ಲ ಬರೀ ರಾಜಕೀಯಕ್ಕೆ ಮಾತ್ರ ಸರಿ ನೋಡಿ ಒಂದು ಸ್ಟ್ರಕ್ಚರ್ ಇದೆ ಒಂದು ಕಮಿಟಿ ಇದೆ ಆ ಕಮಿಟಿಯ ಮಾರ್ಗದರ್ಶನದಲ್ಲೇ ನಡೀತಾ ಇದೆ ಸೊ ನಾವು ಮೆರವಣಿಗೆಯನ್ನು ಭಾಗವಹಿಸದೇ ಇರೋದು ಅದಕ್ಕೆ ಯಾವುದೇ ತಪ್ಪು ಅಭಿಪ್ರಾಯ ಏನು ಬೇಡ ನಾವು ಇಲ್ಲಿಂದ ನಾನು ಇವತ್ತಿಗೂ ಕೂಡ ನಾನು ಇಲ್ಲಿಂದ ಚಬ್ಬಿಗೆ ಹೋಗ್ತಾ ಇದ್ದೆ ಚಬ್ಬಿದು ಕೂಡ ಇವತ್ತೇ ಬಿಡುಗಡೆ ಆಗೋದು ಸೊ ಹೋತ್ಸಲನ್ನು ನಾವು ಚಬ್ಬಿಗೆ ಹೋಗಿದ್ದೀವಿ ಸಬ್ಬಿ ಗಣೇಶ ಉತ್ಸವಕ್ಕೆ ಹೋಗಿದ್ವಿ ಸೊ ಇಲ್ಲಿ ಯಶಸ್ವಿ ಆಗಲಿ ಅಂತ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ ನಾವೆಲ್ಲ ಒಟ್ಟಾಗಿ ಚರ್ಚ್ಗಳಲ್ಲಿ ಕಡಿಮೆ ಅಲ್ಲ ಇಲ್ಲಿ ವಿರೋಧ ಮಾಡಿದ್ರೆ ನಮ್ಮ ಮೈದಾನದಲ್ಲಿ ಏನಾದರೂ ವಿರೋಧ ಮಾಡಿದ್ರೆ ಅದನ್ನು ಮಾಡ್ತೀವಿ ಅಂತ ಹೇಳ್ತೀವಿ ನೋಡಿ ಎಸ್ ಟಿ ಪಿಐ ದೇಶದ್ರೋಹಿ ಪಕ್ಷ ಒಳಗಡೆ ಕಕ್ಷ ಇವತ್ತು ಸಾಕಷ್ಟು ಹಿಂದೂ ಕೊಲೆಗಡಕರಲ್ಲಿ ಗಲಭೆಗಳಲ್ಲಿ ಪಾತ್ರ ಇರುವಂತಹದ್ದು ಎಸ್ ಐ ಸೊ ಹಾಗಾಗಿ ಎಸ್ಟಿಪಿಐ ಸಂಬಂಧಪಟ್ಟಾಗ ನಾನೇನು ಮಾತನಾಡುವುದು ಒಂದು ದೇಶ ದ್ರೋಹಿ ಅನ್ನುವಂಥದ್ದು ಕೇಂದ್ರ ಸರ್ಕಾರ ಆದಷ್ಟು ಬೇಗನೆ ಪಿಎಫ್ಐ ಬ್ಯಾನ್ ಮಾಡಿದಾಗ ಎಸ್ಐ ಐ ಕೂಡ ಬ್ಯಾನ್ ಮಾಡಬೇಕು ಅಂತ